ಎಲ್ಲ ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ ಅನುಷ್ಠಾನ ಆಗೋದಕ್ಕೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರು ಅವ್ರದ ಒಂದು ಸಹಕಾರ, ಅವರ ಒಂದು ಪ್ರಯತ್ನ ಕೂಡ ಇದರಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿ ದೇವನಹಳ್ಳಿಯ ಕ್ಷೇತ್ರದ ಶಾಸಕರು ಮತ್ತು ಸಹಕಾರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ KH ಮುನಿಯಪ್ಪನವರು ಕೂಡ ಹಸಿವು ಮುಕ್ತ ಕರ್ನಾಟಕ ಮಾಡಲೇಬೇಕನ್ನೋ ದೃಷ್ಟಿ ಇಟ್ಕೊಂಡು ಅನ್ನಭಾಗ್ಯ ಯೋಜನೆ ಈ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರ ಜೊತೆ ಸೇರಿ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತಂದಿರ್ತಕ್ಕಂಥದ್ದು. ಇವತ್ತು ಯಥೇಚ್ಛವಾಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಅಕ್ಕಿ ಈಗ ಸ್ಟಾಕ್ ಇರ್ತಕ್ಕಂಥದ್ದು. ಈಗ ಪ್ರತಿಯೊಂದು ಮನೆಯಲ್ಲೂ ಕೂಡ ನೋಡಿದ್ರೆ 50ರಿಂದ 60 ಕೆಜಿ ಅಕ್ಕಿಯನ್ನು ಸ್ಟಾಕ್ ಇರ್ತಕ್ಕಂಥದ್ದು. ಹಸಿವು ಮುಕ್ತ ಕರ್ನಾಟಕ ಮಾಡಿದ್ದಾರೆ. ಖಂಡಿತವಾಗಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ, ಸಿದ್ದರಾಮಣ್ಣವ್ರಿಗೆ ಮತ್ತು DK Shivakumar ಅವರಿಗೆ, ನಮ್ಮ ಮಂತ್ರಿಗಳಿಗೆ, ರಾಜ್ಯದ ನಮ್ಮ ಎಲ್ಲ ಕ್ಷೇತ್ರದ ಎಲ್ಲ ಶಾಸಕರು ಕೂಡ ಧನ್ಯವಾದಗಳನ್ನು ಹೇಳೋದಕ್ಕೆ ನಾನು ಇಷ್ಟ.
ಇಲ್ಲ, ನಮ್ಗೆ ನಿಂತು ಹೋಗಿದೆ ಸರ್ ಅಂತ ಒಂದು ಸಮಸ್ಯೆ ಆಗಿರ್ಬೋದು. ಸೊ ಈ ಒಂದು ಸಮಸ್ಯೆಗಳನ್ನು ತಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ಇದಕ್ಕೆ ಪರಿಹಾರವಾಗಿ ಏನು ಕ್ರಮ ತಗೊಳ್ಳಿ?
ಇವತ್ತು ನಾವು ಕುಂದುಕೊರತೆಗಳ ಜನಗಳ ಹತ್ರ ನಾವೇ ಖುದ್ದು ತಿಳ್ಕೊಕೊಂಬನ್ನೋ ಉದ್ದೇಶದಿಂದ ಈ ಪಂಚ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಇಟ್ಕೊಂಡು ನಾವು ಬರ್ತಾ ಇದ್ದೀವಿ. ಇವತ್ತು ಅವರು ನೋಟ್ ಬರ್ಕೊಂತಾವ್ರೆ. ಏನೇ ಸಮಸ್ಯೆಗಳಿದ್ರು ಬಗೆಹರಿಸಿ ನಮ್ಮ ಬಡ್ಜೆಟ್ನಲ್ಲಿ ಇದಕ್ಕೆ ಏನು ಮೀಸಲಿಟ್ಟವ್ರೆ ದುಡ್ಡು ಪ್ರತಿ ಫಲಾನುಭವಿ, ಅರ್ಹ ಫಲಾನುಭವಿಗೆ ತಲುಪಕ ಅನ್ನೋ ಉದ್ದೇಶದಿಂದ ನಾವು ಪ್ರತಿ ಪಂಚಾಯತಿಗೂ ಇವತ್ತು ಒಂದು ಪ್ರವಾಸ ಕೈಗೊಂಡು ಈ ಬಗೆಹರಿಸಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಇವತ್ತು ನೀವು ನೋಡಿರ್ಬೋದು, ಅಲ್ಲಿ ಕೆಲವರು ಪಾಪ ನಮ್ಮ ಹಳ್ಳಿಗಳಿಂದ ಹೊಸಕೋಟೆಗೆ ಬರೋಕ್ಕಾಗಲ್ಲ, ಆಫೀಸ್ಗೆ ಗೊತ್ತಿರಲ್ಲ, ಇದ್ರ ಬಗ್ಗೆ ವಿಷಯನೇ ಕೆಲವ್ರಿಗೆ ಗೊತ್ತಿರಲ್ಲ, ಏನು ಯಾಕೆ ಬರ್ತಾ ಇಲ್ಲ, ಏನು ಆಗ್ತಾ ಇಲ್ಲ ಅನ್ನೋದು. ಅದರಿಂದ ಅದನ್ನು ಸವಿಸ್ತಾರವಾಗಿ ಆ ಸಂಬಂಧಪಟ್ಟ ಇಲಾಖೆಯವರ ಅಧಿಕಾರಿಗಳಿಂದ ಹೇಳಿ ಇದಕ್ಕೆ ಸಮಸ್ಯೆನ ಹೇಗೆ ಬಗೆಹರಿಸ್ಬೋದು ಅನ್ನೋದು ಒಂದು ತಿಳ್ಕೊಂಡು ಅದನ್ನು ಇವತ್ತು ನಾವು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಇವತ್ತು ಯಾವ ಆಫೀಸು ಎಲ್ಲಿದೆ ಅಂತ ಕೆಲವ್ರಿಗೆ ಗೊತ್ತಿಲ್ಲ. ಆ ಆಫೀಸುಗಳ ಹತ್ರ ಹೋಗಿ ಅವ್ರು ಮಾಡ್ಬೋದು, ಅಥವಾ ನಾವು ಇಲ್ಲೇ ಆದಷ್ಟು ಇಲ್ಲಿ ಬಗೆಹರಿಸ್ತಕ್ಕಂಥ ಏನೋ ಸಮಸ್ಯೆಗಳು ಇಲ್ಲೇ ಬಗೆಹರಿಸ್ತಾ ಇದ್ದೀವಿ. ಆಗದೆ ಇದ್ದಂಥವು ಆಫೀಸುಗಳು ಹೋಗಿ ಕೇಳಿದ್ದೀನಿ. ಹಂಗೂ ಆಫೀಸರ್ಸು ಏನಾದರೂ ಅಧಿಕಾರಿಗಳು ಮಾಡದೇ ಇದ್ದರೆ ನಮಗೆ ಗಮನಕ್ಕೆ ತರ ಕೇಳಿದ್ದೀವಿ. ನಾವು ಅದನ್ನು ಗಮನಕ್ಕೆ ತಂದಾಗ ಅದನ್ನು ಅಧಿಕಾರಿಗಳನ್ನ ಕರೆಸಿ ಅದನ್ನ ಏನೇ ಸಮಸ್ಯೆ ಇದು ಬಗೆಹರಿಸೋಂಥ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಎಲ್ಲ ಪಂಚ ಗ್ಯಾರಂಟಿಗಳ ಸದಸ್ಯರ ಜೊತೆಯಲ್ಲಿ ಇವತ್ತು ಮಾಡಿದ್ದೀವಿ. ಹಾಗೆ ಈ ಇವತ್ತು ಏನೇನು ಸಮಸ್ಯೆಗಳನ್ನೆಲ್ಲ ನಾವು ಬರ್ಕೊತಾ ಇದ್ದೀವಿ. ನೆಕ್ಸ್ಟು ನಾವು ತಾಲೂಕು ಲೆವೆಲಲ್ಲಿ ಏನು ಮೀಟಿಂಗ್ ಮಾಡ್ತೀರಿ, ಈ ಮೀಟಿಂಗಲ್ಲಿ ಅಧಿಕಾರಿಗಳನ್ನ ಕರೆಸಿ ಇದ್ರನ್ನ ಏನು ಕ್ರಮ ಕೈಗೊಳ್ತೀವಿ ನಾವು ಅಲ್ಲಿ ಒಂದು ಪ್ರಶ್ನೆ ಮಾಡ್ತೀವಿ. ಮಾಡಿ ಅದನ್ನ ಏನು ಸರಿಪಡಿಸ್ಬೇಕು ನಾವು ಮಾಡಿಸೋದಂಥದ್ದು ನಮ್ಮ ಉದ್ದೇಶ ಆಗಿದೆ.
ಸರ್, ಇಷ್ಟು ದಿವಸ
ಟೋಟ್ಲ್ ತಾಲೂಕಲ್ಲಿ ಒಂದು 12 ಪಂಚಾಯತಿ ಮಾಡಿದ್ದೀವಿ. ಒಟ್ಟು 28 ಪಂಚಾಯತಿಗೆ ಹೋಗ್ಬೇಕಾಗಿದೆ. 12 ಪಂಚಾಯತಿ ಈಗ ಮಾಡಿದ್ದೀವಿ. ಎಲ್ಲ ಕಡೆ ಮನವಿಗಳು ತಗೊಂಡಿದ್ದೀವಿ. ಆದಷ್ಟು ಅಧಿಕಾರಿಗಳ ಮುಖಾಂತರ ಅದನ್ನ ಬಗೆಹರಿಸೋಕೆ ನೋಡ್ತೀವಿ. ಆಗದಿದ್ದಾಗ ನಾವು ಅದನ್ನು ಅಧಿಕಾರಿಗಳಿಗೆ ಹೇಳಿ ಮಾಡಿಸೋಂಥ ಕೆಲಸ ನಾವು ಮಾಡ್ತೀವಿ.